ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವಂತಹ ಜನಪ್ರಿಯ ಧಾರಾವಾಹಿ ಪುಟ್ಟಕ್ಕನ ಮಕ್ಕಳು. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಅಭಿನಯಿಸುತ್ತಿರುವ ಕೆಲ ನಟ ನಟಿಯರ ತೆರೆಯ ಮೇಲಿನ ಒಂದು ಜೋಡಿಗಳನ್ನು ನೀವು ನೋಡಿರ್ತೀರಿ. ಆದರೆ ತೆರೆಯ ಹಿಂದೆ ಅಂತ ಹೇಳಿದರೆ ಅವರ ರಿಯಲ್ ಲೈಫ್ ಜೋಡಿಗಳು ಯಾರು ಅಂತ ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಬಂಗಾರಮ್ಮ ಎನ್ನುವಂತಹ ಪಾತ್ರವನ್ನು ಅಭಿನಯಿಸುತ್ತಿರುವಂತಹ ಮಂಜು ಭಾಷಿಣಿ ಹಾಗೂ ಅವರ ಪತಿ ಜೊತೆಗಿರುವಂತಹ ಫೋಟೋ ಇದು. ಇನ್ನು ನಂಜಮ್ಮ ಪಾತ್ರವನ್ನು ನಿರ್ವಹಿಸುತ್ತಿರುವಂತಹ ಸಾರಿಕಾ ಹಾಗೂ ಅವರ ಪತಿ ಜೊತೆಗಿನ ಫೋಟೋ. ಕೌಸಲ್ಯ ಪಾತ್ರ ಅಂತ ಹೇಳಿದರೆ ಮುರುಳಿಯ ತಾಯಿ ಪಾತ್ರವನ್ನು ನಿರ್ವಹಿಸುತ್ತಿರುವಂತಹ ಅಕ್ಷತಾ ಅವರು ಹಾಗೂ ಅವರ ಪತಿ ಜೊತೆಗಿರುವಂತಹ ಫೋಟೋ ಆಗಿದೆ. ಇನ್ನು ಶಶಿಕಲಾ ಪಾತ್ರವನ್ನು ನಿರ್ವಹಿಸುತ್ತಿರುವಂತಹ ದಿವ್ಯಾ ಗೋಪಾಲ್ ಹಾಗೂ ಅವರ ಪತಿ ಜೊತೆಗಿರುವಂತಹ ಫೋಟೋ. ಇನ್ನು ಗೋಪಾಲ್ ಪಾತ್ರವನ್ನು ನಿರ್ವಹಿಸುತ್ತಿರುವಂತಹ ರಮೇಶ್ ಪಂಡಿತ್ ಹಾಗೂ ಅವರ ಪತ್ನಿ ಸುನೇತ್ರಾ ಪಂಡಿತ್ ದಂಪತಿಗಳು. ಇನ್ನು ಇದು ಮೋಹನ್ ರಂಗಭೂಮಿ ಅವರ ಪತ್ನಿ ಜೊತೆಗಿರುವಂತಹ ಫೋಟೋ ಆಗಿದೆ. ಚಂದ್ರು ಪಾತ್ರವನ್ನು ನಿರ್ವಹಿಸುತ್ತಿರುವಂತಹ ನಂದೀಶ್ ಹಾಗೂ ಅವರ ಪತ್ನಿ ಜೊತೆಗಿರುವಂತಹ ಫೋಟೋ ಇದಾಗಿದೆ. ಇನ್ನು ರಾಜೇಶ್ವರಿ ಪಾತ್ರವನ್ನು ನಿರ್ವಹಿಸುತ್ತಿರುವಂತಹ ಹಂಸ ಹಾಗೂ ಅವರ ಪತಿ ಜೊತೆಗಿರುವಂತಹ ಫೋಟೋ ಆಗಿದೆ. ಇವರು ಈಗಾಗಲೇ ರಾಜರಾಣಿಯಲ್ಲಿ ಕಂಟೆಸ್ಟೆಂಟ್ ಆಗಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಇನ್ನು ನಾಗ ಪಾತ್ರವನ್ನ ನಿರ್ವಹಿಸಿದಂತಹ ಕಾಮಿಡಿ ಸ್ಟಾರ್ ಸಂತೋಷ್ ಹಾಗೂ ಅವರ ಪತ್ನಿ ಮಾನಸ ಸಂತೋಷ್ ಅವರ ಫೋಟೋ. ಇದಿಷ್ಟು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಅಭಿನಯಿಸುತ್ತಿರುವಂತಹ ಕೆಲ ನಟ ನಟಿಯರ ರಿಯಲ್ ಲೈಫ್ ಜೋಡಿಗಳಾಗಿದ್ದು, ಇಷ್ಟು ಜೋಡಿಗಳಲ್ಲಿ ನಿಮ್ಮ ನೆಚ್ಚಿನ ಜೋಡಿ ಯಾವುದು ಅಂತ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.